ನೀವು ಹೊಸ ಫೋನ್ ತಗೊಂಡಾಗ ಅಥವಾ ನಿಮ್ಮಲ್ಲಿರುವಂತಹ ಆಂಡ್ರಾಯ್ಡ್ ಫೋನ್ ನಲ್ಲಿ ಈ ಎರಡು ಸೆಟ್ಟಿಂಗ್ ಅನ್ನ on ಮಾಡ್ಕೊಂಡ್ರೆ ನಿಮ್ಮ ಫೋನ್ ಸೆಕ್ಯೂರ್ ಆಗಿರುತ್ತೆ. ಹೌದು, ನೀವು ಗಮನಿಸಿರ್ಬೋದು, ನೀವು ರೋಡಲ್ಲಿ ಹೋಗ್ತಿರುವಾಗ ಅಥವಾ ಬಸ್ಸಲ್ಲಿ ಅಥವಾ ಟ್ರೈನ್ ಅಲ್ಲಿ ಮೊಬೈಲ್ ನ ಯೂಸ್ ಮಾಡ್ತಾ ಇರುವಾಗ ಕಳ್ಳರು ಫೋನ್ ಅನ್ನ ಕಿತ್ಕೊಂಡು ಹೋಗ್ತಾರೆ. ಫೋನ್ ನ ಯೂಸ್ ಮಾಡ್ತಾ ಇರುವಾಗ ಆಲ್ರೆಡಿ ಫೋನ್ ಅನ್ಲಾಕ್ ಆಗಿರುತ್ತೆ. ಈ ಸಮಯದಲ್ಲಿ ಯಾರಾದ್ರೂ ನಿಮ್ ಫೋನ್ ಅನ್ನ ಕಿತ್ಕೊಂಡು ಹೋದಾಗ ನಿಮ್ಮ ಫೋನ್ ನಲ್ಲಿರುವಂತಹ ಕಾಂಟ್ಯಾಕ್ಟ್ಸ್ ಆಗಿರ್ಬೋದು, ಗ್ಯಾಲರಿ ಆಗಿರ್ಬೋದು, ಡೇಟಾಸ್ ಆಗಿರ್ಬೋದು ಬೇರೆಯವರ ಕೈ ಸೇರುತ್ತೆ. ಈ ರೀತಿ ಆಗ್ಬಾರ್ದು ಅಂತಾನೆ ಮೊಬೈಲ್ ಅಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ ಗಳು ಇರ್ತವೆ. ಅದು ಕೆಲವರಿಗೆ ಗೊತ್ತಿರೋದಿಲ್ಲ. ಅದ್ರ ಬಗ್ಗೆ ನಾನಿವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ. ನಾನಿವತ್ತು ಹೇಳುವಂತ ಸೆಟ್ಟಿಂಗ್ ಅನ್ನ ನಿಮ್ಮ ಮೊಬೈಲ್ ಅಲ್ಲಿ ಇವತ್ತೇ on ಮಾಡ್ಕೊಳ್ಳಿ. ಇದರಿಂದ ನೀವು ಮೊಬೈಲ್ ಯೂಸ್ ಮಾಡ್ತಿರುವಾಗ ಯಾರಾದ್ರೂ ನಿಮ್ಮ ಮೊಬೈಲ್ ನ ಕಿತ್ಕೊಂಡು ಹೋದ್ರೆ ಮೊಬೈಲ್ ಆಟೋಮೆಟಿಕ್ ಆಗಿ ಲಾಕ್ ಆಗುತ್ತೆ. ಇದರಿಂದ ನಿಮ್ಮ ಡೇಟಾ ಸೆಕ್ಯೂರ್ ಆಗುತ್ತೆ. ನಿಮ್ಮ ಮೊಬೈಲ್ ನಲ್ಲಿರುವಂತಹ ಸರ್ಚ್ ಬಾಕ್ಸ್ ನಲ್ಲಿ ಸೆಟ್ಟಿಂಗ್ ಅಂತ ಟೈಪ್ ಮಾಡಿ. ಇದರಲ್ಲಿ ಥೆಫ್ಟ್ ಪ್ರೊಟೆಕ್ಷನ್ ಅಂತ ಟೈಪ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಈಗ ಥೆಫ್ಟ್ ಪ್ರೊಟೆಕ್ಷನ್ ನ ಸೆಲೆಕ್ಟ್ ಮಾಡಿ. ಇಲ್ಲಿ ನಿಮಗೆ ಎರಡು ಆಪ್ಷನ್ ಕಾಣಿಸ್ತಿದೆ, ಥೆಫ್ಟ್ ಡಿಟೆಕ್ಷನ್ ಲಾಕ್ ಮತ್ತೆ ಆಫ್ಲೈನ್ ಡಿವೈಸ್ ಲಾಕ್ ಅಂತ. ಈ ಎರಡು ಸೆಟ್ಟಿಂಗ್ ಅನ್ನ ಕೂಡ ನಿಮ್ಮ ಮೊಬೈಲ್ ಅಲ್ಲಿ on ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸ್ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಯೂಸ್ಫುಲ್ ಆಗಲಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ.